ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Deepak Kannadiga YouTube ಚಾನಲ್. ವೀಕ್ಷಕರೇ, ನಗರದ ರಾಜಧಾನಿ ಅಂದರೆ ನಮ್ಮ ಬೆಂಗಳೂರಲ್ಲಿ ಈಗ pink auto ಎಂಟ್ರಿ ಕೊಟ್ಟಾಗಿದೆ. ಸೊ ಸಾರಥಿ ಟ್ರಸ್ಟ್ ಅವರು ಮುನ್ನೂರಕ್ಕೂ ಹೆಚ್ಚು ಮಹಿಳಾ ಆಟೋ ಡ್ರೈವರ್ಗಳಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅಂದರೆ ವಿಶೇಷವಾಗಿ ಮಹಿಳೆಯರ ಸುರಕ್ಷತೆ ದೃಷ್ಟಿಯಿಂದ ಮತ್ತು ಈ ಆಟೋ ಚಾಲಕರು ಇದ್ದಾರಲ್ಲ, ಅವರು ಹೆಚ್ಚಾಗಿ ಮೀಟ್ರುಗಳನ್ನ ಹಾಕಲ್ಲ. ಮತ್ತು ಇನ್ನು ಕೆಲವರು ಮೀಟ್ರ್ ಹಾಕದೆ ಓಡಿಸೋರು ಇದ್ದಾರೆ, ಮತ್ತು ಮೀಟ್ರ್ ಮೇಲೆ ಜಾಸ್ತಿ ದುಡ್ಡು ಇಸ್ಕೊಳ್ಳೋರು ಇದ್ದಾರೆ, ಮತ್ತು ನೈಟ್ ಆದರೆ ಒನ್ ಆ್ಯಂಡ್ ಹಾಫ್ ಇಸ್ಕೊಳ್ಳೋರು ಇದ್ದಾರೆ. ಇದನ್ನೆಲ್ಲ ತಡೆ ಮಾ ತಡೆ ಹಿಡಿಯೋಕ್ಕೋಸ್ಕರ ಈ ಪಿಂಕ್ ಆಟೋನ ಬೆಂಗಳೂರಲ್ಲಿ ಬಿಟ್ಟಿರೋವಂಥದ್ದು. ಒಂದು ಮೇಯ್ನಾಗಿ ಬಿಟ್ಟಿರೋದು ಈ ಮಹಿಳಾ ಪ್ರಯಾಣಿಕರಿದ್ದಾರಲ್ಲ, ಅವರ ಸುರಕ್ಷತೆ ದೃಷ್ಟಿಯಿಂದ ಈ ಪಿಂಕ್ ಆಟೋನ ಬೆಂಗಳೂರಲ್ಲಿ ಬಿಡುಗಡೆ ಮಾಡಲಾಗಿದೆ. ನೋಡಿ, ಶಾಂತಿನಗರಲ್ಲಿ ಈಗ ಆಲ್ರೆಡಿ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಸೊ ಯಾರೆಲ್ಲ ಈ ಆಟೋ ಓಡಿಸ್ಬೇಕಂತ ಇದ್ದೀರಾ ಪಿಂಕ್ ಆಟೋನ, ಸೊ ಯಾರಿಗೆಲ್ಲ ಅಂದರೆ ಈಗ ಕೆಲವೊಂದು ಕಡೆ ಕೆಲಸ ಸಿಗ್ತಾ ಇರಲ್ಲ, ಕೆಲಸ ಇದ್ದು ಪ್ರೆಷರ್ ಇರುತ್ತೆ, ಆ ಪ್ರೆಷರಿಂದ ಹೊರಗೆ ಬರಬೇಕು ಅಂದರೆ ಸ್ವಾವಲಂಬಿ ಬದುಕು ಮಾಡಬೇಕು. ಅದಕ್ಕೋಸ್ಕರ ಈಗ pink auto ಬಿಟ್ಟಿದ್ದಾರೆ. ದಯವಿಟ್ಟು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೊ ಹೋಗಿ ಶಾಂತಿನಗರಲ್ಲಿ ಭೇಟಿ ಮಾಡಿ. ಅಲ್ಲಿ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಸೊ ಅಲ್ಲಿ ನೀವು ಟ್ರೈನಿಂಗ್ ತೊಗೋಬೋದು, ಉಚಿತವಾಗಿಯೂ ಇದೆ. ಬಹುಶಃ ನನ್ನ ಪ್ರಕಾರ ನಂಗೆ ಅಷ್ಟು ಐಡಿಯಾ ಇಲ್ಲ. ಸೊ ಅಲ್ಲಿ ನೀವು ಭೇಟಿ ನೀಡಿದ್ರೆ ಗೊತ್ತಾಗುತ್ತೆ. ಸೊ ಉಚಿತವಾಗಿ ಶಾಂತಿನಗರಲ್ಲಿ ಟ್ರೈನಿಂಗ್ ಕೊಡ್ತಾರೆ ನಿಮಗೆ. ಆಟೋ ಯಾವ ಥರ ಓಡಿಸೋದು, ಸಿಟಿ ಒಳಗೆ ಹೆಂಗೆ ಓಡಿಸೋದು, ಸಿಟಿ ಹೊರಗೆ ಹೆಂಗೆ ಓಡಿಸೋದು, ಪ್ರತಿಯೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು ಪ್ರತಿಯೊಂದು ನಿಮ್ಗೆ ಹೇಳ್ಕೊಡ್ತಾರೆ. ಓಕೆನಾ? ನೆಕ್ಸ್ಟು ಮೇನಾಗಿ ಗೊತ್ತಾಯ್ತಲ್ಲ ನಿಮಗೆ ಯಾಕೆ ಈ pink auto ನಮ್ಮ ಬೆಂಗಳೂರಿಗೆ ಬಂದಿರೋದು ಅಂತ. ಆಲ್ರೆಡಿ ಸುಮಾರು ರಾಜ್ಯಗಳಲ್ಲಿ ಈ ಆಟೋಗಳು ಬಂದಿದೆ, ಅಂದರೆ ಬೇರೆ ಬೇರೆ ಕಲರಲ್ಲಿದೆ. ಸೊ ನಾವು ಪಿಂಕ್ ಸೆಲೆಕ್ಟ್ ಮಾಡಿದ್ದೀವಿ ನಮ್ಮ ರಾಜ್ಯದಲ್ಲಿ, ಓಕೆನಾ? ಸೊ ಮಹಾರಾಷ್ಟ್ರ ಮತ್ತು ಸಾಕಷ್ಟು ಡೆಲ್ಲಿಗಳಲ್ಲಿ, ಸಾಕಷ್ಟು ರಾಜ್ಯಗಳಲ್ಲಿ ನೀವು ರಾಜಧಾನಿಗಳಲ್ಲಿ ನೋಡ್ತಾ ಇರುವಂಥದ್ದು. ಸೊ ಈಗ ನಮ್ಮ ಕರ್ನಾಟಕದಲ್ಲಿ ಕೂಡ ಬಂದಿದೆ. ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ಈ pink auto ಬಂದಿದೆಯಲ್ಲ, ಇದರಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ pink auto ನಮ್ಮ ರಾಜ್ಯಕ್ಕೆ ಬಂದಿದ್ದು ಒಳ್ಳೆಯದಾ ಅಥವಾ ಕೆಟ್ಟದಾ ಅಂತ ನಿಮ್ಗೆ ಆಲ್ರೆಡಿ ನಿಮ್ಮ ನಿಮಗೆ ಅರ್ಥ ಆಗುತ್ತೆ. ನೀವು ಆಲ್ರೆಡಿ ನೋಡ್ತಾ ಇದ್ದೀರ ವೀಡಿಯೋನ, ನಿಮಗೂ ಆಲ್ರೆಡಿ ಇದ್ರ ಬಗ್ಗೆ ಮಾಹಿತಿ ಬಂದಿರುತ್ತೆ. ದಯವಿಟ್ಟು ನಿಮ್ಮ ಫೀಡ್ಬ್ಯಾಕ್ನ ಈ ಕಮೆಂಟ್ ಮೂಲಕ ತಿಳಿಸಿ. ಸೊ ಈ ಆಟೋ ಬಂದಿರೋದು ಒಳ್ಳೆಯದಾ ಅಥವಾ ಕೆಟ್ಟದಾ ಅಂತ ಪ್ರತಿಯೊಂದು ನಿಮ್ಮ ಅನಿಸಿಕೆನ ಈ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆ ಮುಂಚೆ ಯಾರೆಲ್ಲ ಈ ಆಟೋಗಳಿಂದ ಫೇ ಪ್ರಾಬ್ಲಮ್ನ ಫೇಸ್ ಮಾಡಿದಿರಲ್ಲ, ಅವರು ಕೂಡ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಾಬ್ಲಮ್ನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕ್ಲೋಸ್ ಮಾಡ್ತೀನಿ. Have a good bye.